ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಎಷ್ಟು ದಿನ ಅನುಶ್ರೀ ಮದುವೆ ಅನ್ನೋ ವಿಷಯ ಕೇಳ್ದಾಗಲೆಲ್ಲ ಹಲವರು ಹೇಳ್ತಾ ಇದ್ದ ಪ್ರಶ್ನೆ ಒಂದೇ, ಅನುಶ್ರೀ ಮದುವೆಗೆ ಇನ್ನೊಂದು ದಿನ ಬಾಕಿ ಇದೆ ಅಂತಿದ್ದೀರಾ, ಆದ್ರೆ ಮದುವೆಯ ಒಂದೇ ಒಂದು ಸಿಂಗಲ್ ಫೋಟೋವನ್ನು ತೋರಿಸ್ತಿಲ್ಲ, ಹಳೆ ಫೋಟೋಗಳನ್ನ ತೋರಿಸ್ತಿದ್ದೀರಾ ಅಂತ ಕಮೆಂಟ್ ಮಾಡ್ತಿದ್ದೀರಾ. ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. ಅನುಶ್ರೀ ಮದುವೆಯ ಒಂದಿಷ್ಟು ಎಕ್ಸ್ಕ್ಲೂಸಿವ್ ಫೋಟೋ ಹೊರಬಿದ್ದಿದೆ. ಆತ್ಮೀಯರೇ, ಅನುಶ್ರೀ ಮದುವೆ ತೀರಾ ಅಂದ್ರೆ ತುಂಬಾ ಖಾಸಗಿಯಾಗಿ ನಡೀತಾ ಇದೆ. ಹತ್ತಿರದ ಕುಟುಂಬಸ್ಥರು ಬಿಟ್ರೆ ಹೊರಗಿನ ಯಾರೊಬ್ರಿಗೂ ಅನುಶ್ರೀ ಮದುವೆಗೆ ಅವಕಾಶ ಇಲ್ಲ. ಹೀಗಾಗಿ ಅನುಶ್ರೀ ಮದುವೆ ಬಗ್ಗೆ ಸಣ್ಣದೊಂದು ಅಪ್ಡೇಟ್ ಸಹ ಹೊರಗಿನ ಯಾರಿಗೂ ಇಷ್ಟು ದಿನ ಸಿಕ್ಕಿರ್ಲಿಲ್ಲ. ಈಗಾಗ್ಲೇ ಅನುಶ್ರೀ ಹೊಸ ಬದುಕಿಗೆ ಕಾಲಿಟ್ಟಾಗಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಧಾರೆ ಮುಹೂರ್ತ ನಡೆದು ಹೋಗಿದೆ. ಆದ್ರೆ ಈ ಕ್ಷಣದವರೆಗೂ ಮದುವೆ ಕ್ಷಣದ ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ಹೊರ ಬಿದ್ದಿಲ್ಲ. ಆದ್ರೆ ನಿನ್ನೆ ನಡೆದ ಒಂದಿಷ್ಟು ಸವಿ ಕ್ಷಣದ ದೃಶ್ಯಗಳು ಎಲ್ಲರ ಕಣ್ಮನ ಸೆಳೀತಾ ಇದೆ. ಅನುಶ್ರೀ ಮದುವೆಯ ಹಿಂದಿನ ದಿನ ಏನೆಲ್ಲ ಇತ್ತು, ಯಾರೆಲ್ಲ ಬಂದಿದ್ರು, ಯಾವೆಲ್ಲ ಕಾರ್ಯಕ್ರಮ ಮಾಡಿದ್ರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮದುವೆ ಆಗೋದಿಕ್ಕೆ ಆಂಕರ್ ಅನುಶ್ರೀಗೆ ಅರ್ಜೆಂಟ್ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಆತ್ರ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕುವಂತಿರ್ಲಿಲ್ಲ, ನಿಮ್ ಮದುವೆ ಯಾವಾಗ ಅಂತ ಕಾಡೋದಕ್ಕೆ ಶುರು ಮಾಡ್ತಾ ಇದ್ರು. ಇತ್ತ ಹೇಳೋದಿಕ್ಕೂ ಆಗದೆ ಅತ್ತ ಹೇಳದೆ ಸುಮ್ನಿರೋದಿಕ್ಕೂ ಆಗದೆ ಅನುಶ್ರೀ ಇಕ್ಕಟ್ಟಿಗೆ ಸಿಲುಕಿ ಒದ್ದಾಡ್ತಾ ಇದ್ರು. ಒಂಟಿ ಜೀವನಕ್ಕೆ ಗುಡ್ ಬೈ ಹೇಳಿರೋ ಅನುಶ್ರೀ ಕೊನೆಗೂ ಬಹುದಿನಗಳ ಗೆಳೆಯನ ಜೊತೆಗೆ ಹಸೆಮಣೆ ಏರಿದ್ದಾರೆ. ಜೀವನದಲ್ಲಿ ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ ಅನ್ನೋದನ್ನ ಈ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಅನುಶ್ರೀಗೆ ಹಾಗ್ ಮದುವೆ ಆಗ್ಬೇಕು, ಹೀಗ್ ಮದುವೆ ಆಗ್ಬೇಕು ಅನ್ನೋ ಕನ್ಸಿರ್ಲಿಲ್ಲ. ತೀರಾ ಸಿಂಪಲ್ ಅನ್ಸಿದ್ರು ನಮ್ಮವರೊಟ್ಟಿಗೆ ಹಸೆಮಣೆ ಏರಬೇಕು ಅನ್ನೋ ಕನ್ಸಿತ್ತು. ಅದರಂತೆಯೇ ಮದುವೆಯಾಗಿದ್ದಾರೆ. ಕನಕಪುರದ ಖಾಸಗಿ ರೆಸಾರ್ಟ್ ನಲ್ಲಿ ಅನುಶ್ರೀ ಮದುವೆಯಾಗಿದೆ. ಇದಕ್ಕೆ ಸಾಕ್ಷಿಯೇ ಹಳದಿ ಶಾಸ್ತ್ರದ ಫೋಟೋಗಳು. ನಿನ್ನೆ ಬೆಳಗ್ಗೆ ಅನುಶ್ರೀ ಕುಟುಂಬಸ್ಥರು ಮತ್ತು ರೋಷನ್ ಕುಟುಂಬಸ್ಥರು ಖಾಸಗಿ ರೆಸಾರ್ಟ್ ನಲ್ಲಿ ಬೀಡ್ ಬಿಟ್ಟಿದ್ರು. ಎರಡು ದಿನಗಳ ಕಾಲ ಇಡೀ ರೆಸಾರ್ಟ್ ನ ಬುಕ್ ಮಾಡಿದ್ರಿಂದ ಹೊರಗಿನ ಯಾರೊಬ್ರಿಗೂ ಎರಡು ದಿನಗಳ ಕಾಲ ಅವಕಾಶ ಇಲ್ಲ. ನಿನ್ನೆ ಬೆಳಗ್ಗೆ ಮೊದಲು ನಡೆದ ಕಾರ್ಯಕ್ರಮವೇ ಬಳೆ ಶಾಸ್ತ್ರ. ಹಿಂದೂ ಸಂಪ್ರದಾಯದಲ್ಲಿ ಪ್ರತಿ ಹೆಣ್ಮಕ್ಳ ಮದುವೆಯಲ್ಲೂ ಬಳೆ ಶಾಸ್ತ್ರ ನಡೆದೇ ನಡೆಯುತ್ತೆ. ಬಳೆ ಶಾಸ್ತ್ರ ಮಾಡದೆ ಮದುವೆಯ ಮುಂದಿನ ಕಾರ್ಯಗಳೇ ನಡೆಯಲ್ಲ. ಹಳ್ಳಿ ಕಡೆಯಾದ್ರೆ ಚಪ್ರ ಶಾಸ್ತ್ರ ನಡೆಯುತ್ತೆ. ಸಿಟಿಯಲ್ಲಿ ಚಪ್ರ ಹಾಕೋದ್ ಯಾರು, ಶಾಸ್ತ್ರ ಮಾಡೋದ್ ಯಾರು? ಹೀಗಾಗಿ ಇರೋದ್ರಲ್ಲೇ ಒಂದಿಷ್ಟು ಶಾಸ್ತ್ರ ನೆರವೇರಿಸ್ತಾರೆ.
ಈ ಕಾರ್ಯಕ್ರಮ ಆದ್ಮೇಲೆ ಒಂದಿಷ್ಟು ಹೊತ್ತು ಮನರಂಜನಾ ಕಾರ್ಯಕ್ರಮ ನಡೆದಿದೆ. ಹಾಡು ಕುಣಿತ ಅಂತ ಫುಲ್ ಎಂಜಾಯ್ ಮಾಡಿದ್ದಾರೆ. ಬಳಿಕ ಸಂಜೆ ಐದು ಗಂಟೆಗೆ ಶುರುವಾಗಿದ್ದೇ ಹಳದಿ ಶಾಸ್ತ್ರ. ಈಗೀಗೆಲ್ಲ ಪ್ರತಿ ಮದುವೆಯಲ್ಲೂ ಈ ಹಳದಿ ಶಾಸ್ತ್ರ ಅನ್ನೋದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ. ಹಳದಿ ಬಟ್ಟೆಯಲ್ಲಿ ಪ್ರತಿಯೊಬ್ರು ಮಿರಮಿರ ಮಿಂಚ್ತಾ ಇದ್ರು. ಹಳದಿ ಶಾಸ್ತ್ರ ಕಾರ್ಯಕ್ರಮವೇ ರಾತ್ರಿ ಎಂಟು ಗಂಟೆವರೆಗೂ ನಡೆದಿದೆ. ಈ ವೇಳೆ ಅನುಶ್ರೀ ಮತ್ತು ರೋಷನ್ ಬಂದರೋ ಬಂದರೋ ಭಾವ ಬಂದರೋ ಅನ್ನೋ ಸಾಂಗ್ಗೆ ಅದ್ಭುತವಾಗಿ ಸ್ಟೆಪ್ ಹಾಕಿದ್ದಾರೆ. ಆತ್ಮೀಯರೇ, ಅನುಶ್ರೀಯ ಮದುವೆ ಕಾರ್ಯಕ್ರಮದಲ್ಲಿ ಹೊರಗಿನವರು ಯಾರೂ ಬಂದಿಲ್ಲ. ಸಿನಿಮಾ ರಂಗದ ಯಾರೊಬ್ಬ ನಟ ಆಗ್ಲಿ ಯಾವೊಬ್ಬ ನಟಿಯಾಗಿ ಕಾಣಿಸ್ಕೊಂಡಿಲ್ಲ. ಕೇವಲ ರೋಷನ್ ಕುಟುಂಬಸ್ಥರು ಮತ್ತು ಅನುಶ್ರೀ ಕುಟುಂಬಸ್ಥರು ಮಾತ್ರ ಮದುವೆ ಕಾರ್ಯಕ್ರಮ ನಡೆಸಿದ್ದಾರೆ. ಅನುಶ್ರೀ ಮತ್ತು ರೋಷನ್ ಹಳದಿ ಬಣ್ಣದಲ್ಲಿ ಅಂದ್ರೆ ಅರಿಶಿನವನ್ನ ಮೈಯೆಲ್ಲ ಬಳಿದುಕೊಂಡು ಮಿರಮಿರ ಮಿಂಚಿದ್ದಾರೆ. ಇದೇ ಖುಷಿಯಲ್ಲಿ ಇಬ್ರು ಸಹ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಎಷ್ಟು ದಿನ ತಮ್ಮ ಮದುವೆ ಬಗ್ಗೆ ಎಲ್ಲೂ ಕೂಡ ಸಣ್ಣದೊಂದು ಗುಟ್ಟನ್ನು ಬಿಟ್ಕೊಡದ ಅನುಶ್ರೀ ಈಗ ತಮ್ಮ ಕೈ ಹಿಡಿದ ಹುಡುಗನ ಜೊತೆ ಫುಲ್ ಖುಷ್ ಖುಷಾಗಿ ಕಾಲ ಕಳೆದಿದ್ದಾರೆ. ಇಷ್ಟು ದಿನದ ಬದುಕೇ ಒಂದ್ ಲೆಕ್ಕ, ಇನ್ಮೇಲೆ ಇರೋದು ಮತ್ತೊಂದ್ ಜೀವನ. ಅನುಶ್ರೀ ಅವರ ಹೊಸ ಬದುಕಿಗೆ ಆಲ್ the best. ಅವರ ಮುಂದಿನ ಬದುಕು ಬಂಗಾರ ಆಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.